ಊರಿನ ಮುಖ್ಯಸ್ಥ ರಾಹುಲ್ಗೆ ಹೇಳುತ್ತಾರೆ, ನೋಡು ರಾಹುಲ್, ನಿನ್ನ ಅಪ್ಪನ ಆಸ್ತಿ ನಿನಗೊಬ್ಬನಿಗೆ ಸೇರುವುದಿಲ್ಲ, ನಿನ್ನ ಅಣ್ಣಂದಿರಿಗೂ ಸೇರುತ್ತೆ ಅಂತ ಹೇಳಿದಾಗ ರಾಹುಲ್ ತುಂಬ ಗಾಬರಿಗೊಂಡನು. ರಾಹುಲ್ನ ಅಪ್ಪ ಗಣೇಶ ಅಂತ. ಅವರಿಗೆ 3 ಜನ ಗಂಡು ಮಕ್ಕಳು ಇದ್ದಿದ್ದರು. ಗಣೇಶ್ ಊರಲ್ಲೇ ತುಂಬ ಶ್ರೀಮಂತ ವ್ಯಕ್ತಿ. ಅವನು ರಿಟೈರ್ಮೆಂಟ್ ಆದ IAS ಅಧಿಕಾರಿ. ಅವನಲ್ಲಿ ತುಂಬ ಆಸ್ತಿ ಇತ್ತು. ಅವನ ಪೂರ್ವಜರಿಂದ ಬಂದ ಆಸ್ತಿ ಮತ್ತು ಅವನು ಗಳಿಸಿದ ಆಸ್ತಿ ಸೇರಿ ತುಂಬ ಆಸ್ತಿ ಆಗಿಬಿಟ್ಟಿತ್ತು. 3 ಮಕ್ಕಳಿಗೂ ಓದು ಬರೆಸಿ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಿದನು. ಅವನ ಇಬ್ಬರು ಮಕ್ಕಳು ಅವರವರ ಕುಟುಂಬದೊಂದಿಗೆ ಅಮೆರಿಕಾಗೆ ಹೋಗಿ ಉಳಿದುಕೊಂಡಿದ್ದರು. ಮತ್ತು ಚಿಕ್ಕ ಮಗ ರಾಹುಲ್ಗೆ ಬೆಂಗಳೂರಲ್ಲಿ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅವನು ಅವನ ಕುಟುಂಬದೊಂದಿಗೆ ಬೆಂಗಳೂರಲ್ಲೇ ಇದ್ದನು. ಊರಲ್ಲಿ ರಾಹುಲ್ನ ತಂದೆ ತಾಯಿ ಇಬ್ಬರೇ ಇರುತ್ತಿದ್ದರು. ಆವಾಗವಾಗ ರಜೆ ಇದ್ದರೆ ರಾಹುಲ್ ಅವನ ಹೆಂಡತಿ ಮಕ್ಕಳೊಂದಿಗೆ ಊರಿಗೆ ಹೋಗಿ ತಂದೆ ತಾಯಿಯನ್ನು ನೋಡಿಕೊಂಡು ಬರುತ್ತಿದ್ದನು. ರಾಹುಲ್ ಅಪ್ಪನ ಪ್ರೀತಿಯ ಮಗನಾಗಿದ್ದನು ಮತ್ತು ರಾಹುಲ್ ಕೂಡ ಅವನ ತಂದೆಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ತಂದೆ ಹೇಳಿದ ಮಾತಿಗೆ ಇಲ್ಲ ಅಂತ ಹೇಳುತ್ತಿರಲಿಲ್ಲ, ಎಲ್ಲ ಮಾತು ಕೇಳುತ್ತಿದ್ದನು. ಆದರೆ ಅವನ ಇಬ್ಬರು ಅಣ್ಣಂದಿರು ಅಮೆರಿಕಾಗೆ ಹೋಗಿ 15 ವರ್ಷ ಕಳೆದರು ಅವರು ಒಂದು ಸರಿಯೂ ತಂದೆ ತಾಯಿಗೆ ನೋಡಲು ಊರಿಗೆ ಬರಲಿಲ್ಲ ಮತ್ತು ಕಾಲ್ ಮಾಡಿಯೂ ಮಾತಾಡುತ್ತಿರಲಿಲ್ಲ. ಅವರ ತಂದೆ ತಾಯಿಗೆ ಅವರದು ತುಂಬ ನೆನಪು ಬರುತ್ತಿತ್ತು. ಇವರಿಗೆ ನೆನಪು ಬಂದಾಗ ಇವರೇ ಕರೆ ಮಾಡಿ ಮಾತಾಡುತ್ತಿದ್ದರು. ಆದರೂ ಅವರ ಮಕ್ಕಳು ಚೆನ್ನಾಗಿ ಮಾತಾಡುತ್ತಿರಲಿಲ್ಲ. ಅವರ ತಂದೆ ಹೇಳುತ್ತಿದ್ದರು, ಮಕ್ಕಳೇ ಊರಿಗೆ ಬನ್ನಿ, ನಮ್ಮ ಕಣ್ಮುಂದೆ ಇದ್ದುಕೊಂಡು ನಮ್ಮ ಬಿಸ್ನೆಸ್ ನೋಡಿಕೊಂಡು ಹೋಗಿ ಅಂತ ಹೇಳುತ್ತಿದ್ದರು. ಆದರೆ ಅವರು, ಅಪ್ಪ ನಾವು ಆ ಕಡೆ ಯಾವತ್ತೂ ಬರುವುದಿಲ್ಲ, ನಾವು ಬರುವ ಆಸೆ ಬಿಟ್ಟು ಬಿಡಿ ಅಂತ ಹೇಳುತ್ತಿದ್ದರು. ಅವರ ಮಾತು ಕೇಳಿ ರಾಹುಲ್ನ ತಂದೆ ಅವರ ಆಸೆ ಬಿಟ್ಟು ರಾಹುಲ್ಗೆ ನೋಡಿ ಬದುಕುತ್ತಿದ್ದರು. ಎಲ್ಲವೂ ಅವರ ಜೀವನದಲ್ಲಿ ಚೆನ್ನಾಗೇ ನಡೆಯುತ್ತಿತ್ತು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ರಾಹುಲ್ನ ಅಮ್ಮ ತೀರಿಕೊಳ್ಳುತ್ತಾರೆ. ಆ ವಿಷಯ ಎಲ್ಲರಿಗೂ ತುಂಬ ದುಃಖ ತಂದಿತ್ತು. ಅವನ ಅಪ್ಪ ಪೂರ್ತಿಯಾಗಿ ಮುರಿದು ಬಿಟ್ಟಿದನು. ಅವನ ಇಬ್ಬರು ಅಣ್ಣಂದಿರು ತಾಯಿಯ ಅಂತಿಮ ಸಂಸ್ಕಾರಕ್ಕೆ ಬರುತ್ತಾರೆ ಅಂತ ತುಂಬ ಕಾಯುತ್ತಾರೆ. ಆದರೆ ಅವರು ಬರುವುದಿಲ್ಲ. ಇದನ್ನು ನೋಡಿ ಅವನ ತಂದೆಗೆ ತುಂಬ ದುಃಖವಾಗುತ್ತದೆ. ಈಗ ಅವನ ಅಪ್ಪ ತುಂಬ ಒಂಟಿಯಾಗಿ ಬಿಟ್ಟಿದನು. ರಾಹುಲ್ ಅಮ್ಮನ ಅಂತಿಮ ಸಂಸ್ಕಾರ ಎಲ್ಲ ಮಾಡಿ ಕೆಲವು ದಿನಗಳು ಅಪ್ಪನ ಹತ್ರ ಇದ್ದುಕೊಂಡು ಮತ್ತೆ ಅವನ ಕೆಲಸದ ಮೇಲೆ ಬರುತ್ತಾನೆ. ಒಂದು ದಿನ ಅವನ ತಂದೆ ಅವನಿಗೆ ಕರೆ ಮಾಡಿ ಹೇಳುತ್ತಾರೆ, ಮಗ ನೀನು ಕೆಲಸ ಬಿಟ್ಟು ನನ್ನ ಹತ್ರನೇ ಇಲ್ಲಿ ಊರಲ್ಲಿ ಉಳಿದುಕೋ, ಸೊಸೆ ಮೊಮ್ಮಕ್ಕಳನ್ನು ನೋಡಿ ನನ್ನ ದಿನ ಕಳೆಯುತ್ತೆ. ನೀನು ಕೆಲಸ ಮಾಡಿ ಏನು ಮಾಡ್ತೀಯ, ನನ್ನ ಹತ್ರ ಇಷ್ಟೊಂದು ಆಸ್ತಿ ಇದೆ, ಇದೇ ನೋಡಿಕೊಂಡು ಹೋಗು ಮತ್ತು ನಿನ್ನ ಅಣ್ಣಂದಿರು ಈ ಕಡೆ ಬರುವುದಿಲ್ಲ ಅಂತ ಹೇಳಿದ್ದಾರೆ, ಎಲ್ಲ ಆಸ್ತಿಯು ನಿನಗೊಬ್ಬನಿಗೆ ಆಗುತ್ತೆ, ಈ ಕಡೆ ಬಾ ಅಂತ ಹೇಳುತ್ತಾರೆ. ಅಪ್ಪನ ಮಾತು ಕೇಳಿ ರಾಹುಲ್ ಇಲ್ಲ ಅಂತ ಹೇಳುವುದಿಲ್ಲ. ಸರಿಯಪ್ಪ ಆಯಿತು ಅಂತ ಹೇಳುತ್ತಾನೆ. ಆದರೆ ಈ ನಿರ್ಧಾರ ಅವನ ಹೆಂಡತಿ ಮಕ್ಕಳಿಗೆ ಇಷ್ಟ ಇರುವುದಿಲ್ಲ. ಅವನ ಹೆಂಡತಿ ಹೇಳುತ್ತಾಳೆ, ನೀವು 60 ಲಕ್ಷದ ಪ್ಯಾಕೇಜ್ ಬಿಟ್ಟು ಊರಲ್ಲಿ ಹೋಗಿ ಉಳಿದರೆ ನಮ್ಮ ಭವಿಷ್ಯದ ಬಗ್ಗೆ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಏನಾಗುತ್ತೆ? ಮತ್ತು ಅಷ್ಟು ಆಸ್ತಿಯಲ್ಲಿ 3 ಭಾಗ ಮಾಡಿದರೆ ಅದರಲ್ಲಿ ನಮ್ಮದೇನಾಗುತ್ತೆ? ಊರಲ್ಲಿ ಹೋಗಿ ಉಳಿದುಕೊಂಡ್ರೆ ಮಕ್ಕಳ ಶಿಕ್ಷಣದ ಮೇಲೂ ಪ್ರಭಾವ ಬೀರುತ್ತೆ. ಅಲ್ಲಿ ಇಂತಹ ಒಳ್ಳೆಯ ಸ್ಕೂಲ್ ಕಾಲೇಜ್ಗಳು ಇರುವುದಿಲ್ಲ, ಹೋಗುವುದು ಬೇಡ, ಮಾವಗೆ ಈ ಕಡೆ ಬರಕ್ಕೆ ಹೇಳಿ ಅಂತ ಹೇಳುತ್ತಾಳೆ. ಮೊದಲು ನಾನು ಅಪ್ಪಗೆ ಅದೇ ಹೇಳಿದ್ದೆ, ಅಪ್ಪ ನೀನು ಈ ಕಡೆ ಬಂದು ಉಳಿದುಕೋ ಅಂತ. ಆದರೆ ಅವರು ಕೇಳಲಿಲ್ಲ. ಇಲ್ಲಿನ ವಾತಾವರಣ ಹೊಂದಾಣಿಕೆ ಆಗುವುದಿಲ್ಲ ಅಂತ ಹೇಳಿದರು ಮತ್ತು ಆಸ್ತಿಯೆಲ್ಲ ನಮಗೆ ಇರುತ್ತೆ, ನನ್ನ ಅಣ್ಣಂದಿರು ಯಾವತ್ತೂ ಈ ಕಡೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಅವರು ಅಮ್ಮನ ಅಂತಿಮ ಸಂಸ್ಕಾರಕ್ಕೆ ಬರಲಿಲ್ಲ, ಮತ್ತೆ ಮುಂದೆ ಏನಕ್ಕೆ ಇಲ್ಲಿಗೆ ಬರುತ್ತಾರೆ ಅಂತ ಹೇಳಿ ಊರಿಗೆ ಹೊರಡಲು ಹೇಳುತ್ತಾನೆ. ಅವನ ಹೆಂಡತಿ ಒಲ್ಲದ ಮನಸ್ಸಿನಿಂದ ಗಂಡ ಹೇಳಿದ ಮಾತು ಕೇಳಿ ಸುಮ್ಮನೆ ಅವನ ಹಿಂದೆ ಹೋಗುತ್ತಾಳೆ. ರಾಹುಲ್ ಅವನ ಎಲ್ಲ ಕೆಲಸವನ್ನು ಬಿಟ್ಟುಕೊಟ್ಟು ಅಪ್ಪನ ಹತ್ರ ಹೋಗಿ ಉಳಿದುಕೊಳ್ಳುತ್ತಾನೆ. ಅಪ್ಪನ ಚಿಕ್ಕ ಪುಟ್ಟ ಬಿಸ್ನೆಸ್ ನೋಡಿಕೊಳ್ಳುತ್ತಾ ಅಲ್ಲೇ ಉಳಿದುಕೊಳ್ಳುತ್ತಾನೆ. ಹೀಗೆ ಕೆಲವು ವರ್ಷಗಳು ಎಲ್ಲವೂ ಚೆನ್ನಾಗಿ ನಡೆಯುತ್ತಿರುತ್ತೆ. ಎಲ್ಲರೂ ಸಂತೋಷದಿಂದ ಅವರವರ ಜೀವನ ನಡೆಸುತ್ತಿದ್ದರು. ಆದರೆ ಒಂದು ದಿನ ಅವರ ಅಪ್ಪ ಇದ್ದಕ್ಕಿದ್ದಂತೆ ಹೃದಯ ರೋಗದಿಂದ ತೀರಿಕೊಳ್ಳುತ್ತಾರೆ. ಅಪ್ಪ ತೀರಿಕೊಂಡಿದ್ದ ವಿಷಯ ರಾಹುಲ್ಗೆ ತುಂಬ ದುಃಖ ಕೊಡುತ್ತೆ. ಮತ್ತು ಅಪ್ಪನ ಅಂತಿಮ ಸಂಸ್ಕಾರದಲ್ಲಿ ಅಮೇರಿಕಾದಿಂದ ಅವನ ಇಬ್ಬರು ಅಣ್ಣಂದಿರು ಬರುತ್ತಾರೆ. ಅವರನ್ನು ನೋಡಿ ರಾಹುಲ್ ತುಂಬ ಶಾಕ್ ಆಗುತ್ತಾನೆ. ಇವರು ಅಮ್ಮ ತೀರಿಕೊಂಡಿದ್ದರೂ ಬರಲಿಲ್ಲ, ಆದರೆ ಹೀಗೆ ಯಾಕೆ ಬಂದಿದ್ದಾರೆ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ. ಅಪ್ಪನ ಅಂತಿಮ ಸಂಸ್ಕಾರ ಎಲ್ಲ ಮುಗಿದ ಮೇಲೆ ಅವನ ಇಬ್ಬರು ಅಣ್ಣಂದಿರು ಆಸ್ತಿಯಲ್ಲಿ ಪಾಲು ಕೇಳುತ್ತಾರೆ. ರಾಹುಲ್ ಹೇಳುತ್ತಾನೆ, ಅಣ್ಣ ನೀವೇ ಈ ಕಡೆ ಬರಲ್ಲ ಅಂತ ಹೇಳಿದ್ರಿ, ಅದಕ್ಕೆ ನಾನು ನನ್ನ ಕೆಲಸ ಬಿಟ್ಟು ಅಪ್ಪಗೆ ನೋಡಿಕೊಳ್ಳುತ್ತಾ ಇದರ ಭರವಸೆ ಮೇಲೆ ಈ ಕಡೆ ಬಂದು ಉಳಿದೆ. ಈಗ ನೀವು ಇದರಲ್ಲಿ ಆಸ್ತಿ ಕೇಳಿದರೆ ನನ್ನದೇನಾಗುತ್ತೆ ಅಂತ ಹೇಳುತ್ತಾನೆ. ನಾವು ಈ ಕಡೆ ಬರಲ್ಲ ಅಂತ ಹೇಳಿದ್ವಿ, ಆದರೆ ನಾವು ಆಸ್ತಿ ತಗೊಳ್ಳುವುದಿಲ್ಲ ಅಂತ ಹೇಳಿಲ್ಲ ಅಂತ ಅವನ ಅಣ್ಣಂದಿರು ಹೇಳುತ್ತಾರೆ. ಇದಕ್ಕೆ ಊರಲ್ಲಿ ಪಂಚಾಯಿತಿ ಕರೆಯುತ್ತಾರೆ. ಊರಿನ ಮುಖ್ಯಸ್ಥ ಹೇಳುತ್ತಾನೆ, ರಾಹುಲ್, ಆಸ್ತಿಯೆಲ್ಲ ನಿಮ್ಮ ಅಪ್ಪ ನಿನ್ನ ಹೆಸರ ಮೇಲೆ ಮಾಡಿದಾರಾ ಅಂತ ಕೇಳುತ್ತಾನೆ. ಇಲ್ಲ, ಆಸ್ತಿಯೆಲ್ಲ ಅಪ್ಪನ ಹೆಸರ ಮೇಲೆ ಇದೆ ಅಂತ ಹೇಳುತ್ತಾನೆ.
ಅವನ ಅಪ್ಪನಿಗೆ ಆಸ್ತಿಯೆಲ್ಲ ರಾಹುಲ್ನ ಹೆಸರ ಮೇಲೆ ಮಾಡಬೇಕು ಅಂತ ಅವರ ತಲೆಯಲ್ಲಿಯೇ ಬರಲಿಲ್ಲ. ಊರಿನ ಮುಖ್ಯಸ್ಥ ಹೇಳುತ್ತಾನೆ, ಹಾಗಾದರೆ ಆಸ್ತಿಯೆಲ್ಲ ನಿನಗೊಬ್ಬನಿಗೆ ಸೇರುವುದಿಲ್ಲ, ನಿನ್ನ ತಂದೆಗೆ ಮೂವರು ಮಕ್ಕಳು ಇದ್ದೀರಾ, ಇದೆಲ್ಲ ಆಸ್ತಿ ಮೂವರು ಹಂಚಿಕೊಳ್ಳಬೇಕು, ನಾವೇನು ಮಾಡೋಕ್ಕಾಗುವುದಿಲ್ಲ, ಕಾನೂನು ಇದೇ ಹೇಳುತ್ತೆ ಅಂತ ಊರಿನ ಮುಖ್ಯಸ್ಥ ಹೇಳುತ್ತಾನೆ. ಅವನ ಇಬ್ಬರು ಅಣ್ಣಂದಿರು ನಾವು ಆಸ್ತಿ ಬಿಡುವುದಿಲ್ಲ, ನಾವು ನಮ್ಮ ಆಸ್ತಿ ತಗೊಳ್ತೀವಿ ಅಂತ ಹಠ ಮಾಡುತ್ತಾರೆ. ರಾಹುಲ್ ಮುಖ ಸಪ್ಪಗೆ ಮಾಡಿಕೊಂಡು ಹೆಂಡತಿ ಮಕ್ಕಳ ಕಡೆ ನೋಡುತ್ತಾನೆ. ಅವನಿಗೆ ಹೆಂಡತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕೂ ಆಗ್ತಾ ಇರಲಿಲ್ಲ. ನಾನು ನನ್ನ ಹೆಂಡತಿ ಮಕ್ಕಳ ಆರೋಪಿ ಅಂತ ಅವನಿಗೆ ಅನಿಸುತ್ತಿತ್ತು. ಯಾಕೆ ನಾನು ನನ್ನ ಹೆಂಡತಿ ಮಕ್ಕಳ ಮಾತು ಕೇಳಲಿಲ್ಲ ಅಂತ ಅವನಿಗೆ ತುಂಬ ಪಶ್ಚಾತ್ತಾಪ ಆಗುತ್ತಿತ್ತು. ಮತ್ತು ಹಣ ಆಸ್ತಿ ನೋಡಿ ನಮ್ಮವರೇ ನಮಗೆ ಮೋಸ ಮಾಡುತ್ತಾರೆ ಅಂತ ಅವನಿಗೆ ಅರ್ಥ ಆಗುತ್ತೆ. ಮತ್ತೆ ರಾಹುಲ್ ಸಿಟಿಗೆ ಹೋಗಿ ತನ್ನ ಕೆಲಸ ಶುರು ಮಾಡುತ್ತಾನೆ. ಮತ್ತೆ ಅವನು ಮೊದಲಿನ ಹಾಗೆ ಶ್ರೀಮಂತ ವ್ಯಕ್ತಿ ಆಗಕ್ಕೆ ಅದರಲ್ಲಿ ಅವನ ಜೀವನನೇ ಕಳೆಯುತ್ತೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.